ಕಾರಣ ಇಷ್ಟೇ, ಕೇಳಿದಾಗ ಕೆಲಸ ಆಗ್ಬೇಕು, ಇಲ್ಲ ಅಂದ್ಮೇಲೆ ಅಂಧ ಸಂಪತ್ತಿಗೆ ಇಷ್ಟು ದೊಡ್ಡ ಕಚೇರಿ ಏನಕ್ಕೆ, ಇವ್ರಿಗೆ ಕಾರ್ ಏನಕ್ಕೆ, ಸಂಬಳ ಏನಕ್ಕೆ? ಇದನ್ನೆಲ್ಲ ನಾವು ಮುಂದಿನ ದಿನಗಳ ಪ್ರಶ್ನೆ ಮಾಡೋಣ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ. ನಾವು ಶಿವಮೊಗ್ಗ ಜಿಲ್ಲಾ KRS ಪಕ್ಷದಿಂದ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಹೋರಾಟ ಹಮ್ಮಿಕೊಂಡಿದೀವಿ. ಏನು ಹೋರಾಟದ ವಿಶೇಷ ಅಂತ ಅಂದ್ರೆ, ಸುರೇಶ್ ಎನ್ ಅನ್ನೋರು ಒಬ್ರು ವಿಲೇಜ್ ಅಕೌಂಟೆಂಟ್, ಗ್ರಾಮ ಲೆಕ್ಕಾಧಿಕಾರಿ ಅವರು. ಯಾರಾದ್ರೂ ಹೋಗಿ ಫೋನ್ ನಂಬರ್ ಕೇಳಿದ್ರೆ ನೀನ್ ಯಾವನ್ ಕೇಳೋದಕ್ಕೆ ಕೇಳೋದಕ್ಕೆ ನೀನು ನಮ್ಮ ಗ್ರಾಮದವನಾಗಿರ್ಬೇಕು, ಹಂಗಿದ್ರೆ ಮಾತ್ರ ನೀನ್ ನಮ್ಮ ಹತ್ರ ಬಂದ್ ಕೇಳು ಅಂತ ಹೇಳ್ಬಿಟ್ಟು ಈ ಆಗಿನ ಕಾಲದಲ್ಲಿ ಈ ವಸೂಲಿ ಮಾಡೋರೆಲ್ಲ ಇರ್ತಾರಲ್ಲ, ಮಾತಾಡ್ತಾರಲ್ಲ, ನೀನ್ ಯಾವನ್ ಕೇಳೋದಕ್ಕೆ, ಪಾಳೆಗಾರರು ಕೇಳ್ದಂಗೆ ಆ ತರ ಸಾರ್ವಜನಿಕರ ಮೇಲೆ ಒಂದು ಆ, ಇದ್ ಮಾಡ್ತಾರೆ, ದರ್ಪ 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 ದ- ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾರೆ. ಹಾಗಾಗಿ ಇವತ್ತು ಅವ್ರ ವಿರುದ್ಧ ಶಿವಮೊಗ್ಗ ಜಿಲ್ಲಾ KRS ಪಕ್ಷದಿಂದ ಒಂದು ಹೋರಾಟ ಹಮ್ಮಿಕೊಂಡಿದೀವಿ. ಈ ಹೋರಾಟದ ಉದ್- ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಇಂಥ ಯಾರು ಆ ಪಾಳೆಗಾರಿಕೆ ರೀತಿಯಲ್ಲಿ ಒಂದು ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾ ಇರ್ತಾರೆ, ತಮ್ಮ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು, ಅಂತ ಅಧಿಕಾರಿಗಳಿಗೆ ಇವತ್ತು KRS ಪಕ್ಷ ಸಿಂಹ ಸ್ವಪ್ನವಾಗಿದೆ. ಇವರು ಬದುಕ್ತಾ ಇರೋದು ನಮ್ಮ ತೆರಿಗೆ ಹಣದಲ್ಲಿ, ಇವರು ಕೆಲಸ ಮಾಡ್ಬೇಕಾಗಿರೋದು ನಮಗೆ, ಇವರು ಗೌರವ ಕೊಡ್ಬೇಕಾಗಿರೋದು ಯಾರಾದ್ರೂ ಸಾರ್ವಜನಿಕರು ಬಂದ್ರೆ ಹೇಗೆ ಅನ್ನೋದನ್ನ ಹೇಳ್ಕೊಡೋದಕ್ಕೆ ಇವತ್ತು KRS ಪಕ್ಷ ಮುಂದಾಗಿದೆ. ಸ್ನೇಹಿತರೆ, ಇದನ್ನ ಮುಂದಿನ ವಿಚಾರ ಹೆಚ್ಚಿಗೆ ಆಗಿ ನಮ್ಮ ಅಲ್ಲೇ ಇದ್ದಂತ ನಮ್ಮ ನಾಗಭೂಷಣ್ ಅವ್ರು ಮಾತಾಡ್ತಾರೆ.
ಆ ಎಲ್ರಿಗೂ ನಮಸ್ಕಾರ. ನಾನೀಗ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸುರೇಶ್ ಎನ್ ವಿ ಎ ಅವ್ರು ಏನಿರ್ತಾರೆ, ಆ ಸಾಗರ ತಾಲೂಕು ಆಫೀಸಲ್ಲಿ ಕುತ್ಕೊಂಡಿರ್ತಾರೆ ಇವರು. ಬಟ್ ನಾವು ಏನ್ I D proof ಎಲ್ಲ ಹಾಕಿದಾರ ಇಲ್ಲ ಅಂತ ನೋಡೋದಕ್ಕೋಸ್ಕರ ನಮ್ದೊಂದು ಟೀಮ್ ಅಲ್ಲಿ ಹೋಗತ್ತೆ. ಒಂದ್ ಮೂವತ್ತೆರಡು ಜನ ಹೋಗ್ತೀವಿ ನಾವು. ಇವ್ರು ಏನಂತಾರೆ ಅಲ್ಲಿ ವಿ- ವಿಶೇಷ ಏನು ಅಂದ್ರೆ, ಇವ್ರದ್ದು ಇವ್ರು ಕೂತ್ಕೊಂಡಿರೋದೇ ಯಾವ್ದೋ ಒಂದ್ ಟೇಬಲ್ ಅಲ್ಲಿ ಯಾವ್ದೋ ಒಂದ್ ಚೇರಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುತ್ಕೊಳ್ತಾರೆ ಇವರು. ಈ ಸಾರ್ವಜನಿಕರು ಬಂದ್ರು ಇವ್ರದ್ದು ರೆಸ್ಪಾನ್ಸ್ ಇಲ್ಲ. ಆಮೇಲೆ ಇವ್ರು I D I D proof ಹಾಕಿರಲ್ಲ main ಆಗಿ. ನೀವು ಯಾಕೆ I D proof ಹಾಕಿಲ್ಲ ಏನು ಅಂತ ಕೇಳಿದ್ರೆ, ಅವ್ರಿಗೆ ಅವ್ರ ಗ್ರಾಮದವ್ರು ಕೇಳ್ಬೇಕಂತೆ, ಬೇರೆ ಯಾರು ಕೇಳಬಾರ್ದಂತೆ. ಈಗ ಅವ್ರ ಗ್ರಾಮದವ್ರು ಕೇಳಿದ್ರೆ ಮಾತ್ರ ಉತ್ತರ ಕೊಡೋದು. ನೀವ್ ಯಾರು ಕೇಳಕ್ಕೆ, ನಿಮಗೇನು ಅಧಿಕಾರ ಇದೆ ಕೇಳೋದಕ್ಕೆ? ನೀವು ನಮ್ಮ ಗ್ರಾಮದವ್ರ ಅಲ್ಲಲ್ಲ, ನಾವು ಉತ್ತರ ಕೊಡಲ್ಲ ನಿಮ್ಗೆ ಅಂತಾರೆ. ಆ, ಯಾರದು ಎ ದರ್ಜೆ ತಹಶೀಲ್ದಾರ್ ಯಾರದು ಇವರು ನಮ್ಮ ಅಲ್ಲ, ಗ್ರೇಡ್ ಟು ತಹಶೀಲ್ದಾರ್ ಬಂದು ಕೇಳಿದ್ರೆ ಅವ್ರಿಗೆ ಸಮೇತನು ಅವರು ರೆಸ್ಪಾನ್ಸ್ ಸರಿ ಕೊಡಲ್ಲ.
ಹಾ.
ಅವ್ರು ಯಾಕೆ ಈ ತರ ಮಾಡ್ತಿದ್ದೀರಾ, ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ. ಇಲ್ಲ ಅವರಿಗೂ ಇಲ್ಲ, ನಾನು ಇರೋದೇ ಹಿಂಗೆ, ನಾನು ಹಿಂಗೆ ಮಾಡೋದು, ಏನ್ ಮಾಡ್ಕೊಳ್ತೀರಾ ನೀವು ಅಂತ ಅವರಿಗೂ ಗದರಿಸ್ತಾರೆ. ಆದ್ರಿಂದ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬರ್ಬಿಟ್ಟು ಒಂದು ಮನವಿ ಕೊಡ್ತಾ ಇದೀವಿ ನಾವು. ದಯವಿಟ್ಟು ಇದನ್ನ ಜಿಲ್ಲಾಧಿಕಾರಿಗಳು ಆ, ಗಮನಕ್ಕೆ ತರ್ತಾ ಇದೀವಿ. ಇವ್ರ ಬಗ್ಗೆ ಮುಂದಿನ ಕ್ರಮನ ಜಿಲ್ಲಾಧಿಕಾರಿಗಳು ತಗೊಳ್ಬೇಕು ಅಂತ ಹೇಳಿ ಈ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಆ, ಇನ್ನೊಂದು ಎರಡನೇದಾಗಿ ಭದ್ರಾವತಿಯಲ್ಲಿ ಅಕ್ರಮ ಮರಳು ಗಣಿಗಾರಿಕೆ, ಕಲ್ಲು ಗಣಿಗಾರಿಕೆ ನೀವೆಲ್ಲ ನೋಡ್ತಾ ಇರ್ಬೋದು ಸ್ನೇಹಿತರೆ.
ನಮ್ಮ ಭದ್ರಾವತಿಯಲ್ಲಿ ಮರಳನ್ನ, ಕಲ್ಲನ್ನ, ಎಲ್ಲ ಮಣ್ಣನ್ನ ಸಮೇತ ಯಾವುದೇ ಅನುಮತಿ ಇಲ್ದಲೆ ತೆಗಿತಾ ಇರ್ತಾರೆ. ಈ ವಿಚಾರವಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವ್ರು ಹೇಳ್ತಾರೆ ನಮ್ಮ ಹತ್ರ ಗಾಡಿ ಇದೆ, ಡ್ರೈವರ್ ಇಲ್ಲ ಅಂತಾರೆ. ಡ್ರೈವರ್ ಇದೆ, ಗಾಡಿ ಇಲ್ಲ ಅಂತ ಹೇಳ್ತಾರೆ. ಈ ರೀತಿಯಾಗಿ ಬೇಕಾಬಿಟ್ಟಿ ಉತ್ತರ ಕೊಡ್ಕೊಂತ ನಮ್ಮ ರಾಜ್ಯದ ಸಂಪತ್ತನ್ನ ಲೂಟಿ ಮಾಡೋದಕ್ಕೆ ನಾವು ಇಲ್ಲಿ ಏಜೆಂಟ್ಗಳಾಗಿ ನೇಮಕ ಮಾಡಿದೀವೇನೋ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಮೂಡಿದೆ. ಯಾಕೆ ಅಂತಂದ್ರೆ ಇಲ್ಲಿ ಯಾರೋ ಕಳ್ತನ ಮಾಡ್ತೀಯಾನೆ, ಇಲ್ಲೇನೋ ಇದ್ ಮಾಡ್ತೀಯಾನೆ ಅಂತ ಹೇಳಿ ನಾವು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವ್ರು ಹೇಳೋದು ನಾನ್ ಶಿವಮೊಗ್ಗದಲ್ಲಿದ್ದೀನಿ, ನಾನ್ ಸಾಗರದಲ್ಲಿದ್ದೀನಿ, ನಾನ್ ತೀರ್ಥಹಳ್ಳಿಲಿದ್ದೀನಿ, ನಾನ್ ಅಲ್ಲಿಗೆ ಬರಕ್ಕಾಗಲ್ಲ, ನನಗ್ ಗಾಡಿ ಇದೆ, ಡ್ರೈವರ್ ಇಲ್ಲ ಅಂತ ಹೇಳಿ ಬೇಕಾಬಿಟ್ಟಿ ಉತ್ತರ ತಗೊಂತಾರೆ. ಹಂಗಂತ ಹೇಳ್ಬಿಟ್ಟು ಇವತ್ತು ಇಲ್ಲಿ ಕಳ್ತನ ಆಗ್ತಿರೋದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಅಂತಂದ್ರೆ ನೀವು ಸಂಬಳ ಸಂಬಳ ತಗೊಳ್ದಲ್ಲ ಹಂಗೆ ಇರ್ತೀರಾ? ಆ ಊಟ ಮಾಡ್ದಲ್ಲ ಹಂಗೆ ಇರ್ತೀರಾ? ನಿಮ್ಮ ಜವಾಬ್ದಾರಿ ಕರ್ತವ್ಯನ ದಯವಿಟ್ಟು ನೀವು ಪಾಲನೆ ಮಾಡ್ಬೇಕು. ನಿಮ್ಮನ್ನ ನೇಮಕ ಮಾಡೋದೇ ಇದೇ ವಿಚಾರಕ್ಕೆ, ನಿಮ್ಗೆ ಸಂಬಳ ಕೊಡ್ತಿರೋದು ಇದೇ ವಿಚಾರಕ್ಕೆ. ಹಾಗಾಗಿ ಈ ರೀತಿಯಾಗಿ ನಿಮ್ಮ ಬೇಕಾಬಿಟ್ಟಿ ಉತ್ತರಗಳು, ನೀವು ಯಾರೋ ಏನೋ ಹೇಳಿದ್ರೆ ಕೇಳ್ತಾರೆ, ನಮಗ್ ಯಾರು ಕೇಳಲ್ಲ ಅನ್ನೋದೇನಾರ ಮನ್ಸಲ್ಲಿದ್ರೆ ಇವತ್ತೇ ತೆಗ್ದಾಕ್ಬಿಡ್ರಿ. ಇವತ್ತು ರಾಜ್ಯದ ಮೂಲೆ ಮೂಲೆಗಳಲ್ಲಿ KRS ಪಕ್ಷದ ಸೈನಿಕರು ತಮ್ಮ ಯಾವುದೇ ರೀತಿಯಾದಂತ ಒಂದು ಇದಕ್ಕೂ ಮುಂದಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ತ್ರೀ ಫಿಫ್ಟಿ ತ್ರೀ ಕೇಸ್ಗಳಾಗ್ತಾ ಇದ್ದಾರೆ, ನಮ್ಮ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಆದ್ರೂನು ಅದನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ಅವರಿಗೆ ಪಾಠ ಕಲ್ಸ ಅಂತದ್ದು. ಅಂದ್ರೆ ಯಾರು ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾರೆ, ಅಂತವರಿಗೆ ಇವತ್ತು ಸಿಂಹ ಸ್ವಪ್ನವಾಗಿರುವಂತ KRS ಪಕ್ಷ ನಿಂತಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಮೊನ್ನೆ ಎಲ್ಲಿ ಟೋಲ್ಗಳಲ್ಲೆಲ್ಲ ನಮ್ಮ ಸರ್ಕಾರಿ ಅಧಿಕಾರಿಗಳು ವಾಹನಗಳನ್ನ ಅವ್ರ ಹೆಂಡತಿ ಮಕ್ಳು ಕೂರಿಸ್ಕೊಂಡು ಆ ಎಲ್ಲ ಟ್ರಿಪ್ ಹೊಡಿತಾ ಇದ್ರು. ಅದನ್ನ ಪ್ರಶ್ನೆ ಮಾಡಿದ್ದು KRS ಪಕ್ಷ, ಕೆಲವು ಮಾಧ್ಯಮಗಳು ಮಾತ್ರ. ಆ ರೀತಿಯಾಗಿ ಯಾರೇ ಇದ್ರೂನು ಸಮೇತ ಸರಿ ಅಲ್ಲಿ ಪ್ರಶ್ನೆ ಮಾಡ್ತಾ ಇರೋದು KRS ಪಕ್ಷ. ನಿಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲೇ ಸಮಸ್ಯೆ ಇದ್ರೂನು ನಮ್ಮ KRS ಪಕ್ಷಕ್ಕೆ ತಿಳಿಸೋಂತ ಕೆಲಸ ಮಾಡಿ, ನಿಮ್ ಜೊತೆಗೆ ನಾವು ಧ್ವನಿಯಾಗಿರ್ತೀವಿ. ಹಾ, ಈಗ ನಮ್ಮ ಮನವಿ ಪತ್ರನ ಇಸ್ಕೊಳ್ಳೋದಕ್ಕೆ ಸರ್ ಅವ್ರ ಹೆಸರು
ಕೊಡ್ತೀವಿ ಕೊಡ್ತೀವಿ. ಅವ್ರ ಹೆಸರು ಸರ್ ಅಶೋಕ್ ಕುಮಾರ, ಶಿವಕುಮಾರ್.
ಆ ಶಿವ್ ಆ ಈಗ ನಮ್ಮ ಮನವಿ ಪತ್ರವನ್ನ ಇಸ್ಕೊಳ್ಳೋದಕ್ಕೆ ಜಿಲ್ಲಾ ಕಚೇರಿಯಿಂದ ಶಿವಕುಮಾರ್ ಅವ್ರು ಬಂದಿದ್ದಾರೆ, ಅವರಿಗೆ ಬನ್ನಿ ಸರ್.
ಶಿವಕುಮಾರ್ ಬನ್ನಿ, ಎಲ್ಲ ಕೊಡೋಣ ಬನ್ನಿ ಎಲ್ಲ.
ತಹಶೀಲ್ದಾರ್ ತಹಶೀಲ್ದಾರ್ ಅವರಿಗೆ ನಮ್ಮ ಮನವಿ ಪತ್ರವನ್ನ ಕೊಡ್ತಾ ಇದೀವಿ. ಇಂಥ ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು, ದುಷ್ಟ ಅಧಿಕಾರಿಗಳಾಗಿರ್ಬೋದು ಸರ್, ಅವರಿಗೆ ಪ್ರಶ್ನೆ ಮಾಡಕ್ಕೆ KRS ಪಕ್ಷ ಅನ್ನೋದೊಂದಿದೆ. ಕ್ರಮ ತಗೊಳಕ್ ನೀವಿದ್ದೀರಾ, ತಗೊಂಡಿಲ್ಲ ಅಂತಂದ್ರೆ ನಮಿಗೂ ಆಗಿರ್ಬೋದು ನಿಮಗೆ ಆಗಿರ್ಬೋದು ಸಮಯ ವ್ಯರ್ಥ ಆಗುತ್ತಷ್ಟೇ. ಇಲ್ಲ ಇನ್ನೊಂದ್ಸಲಿ ಯಾರೂನು ಇಲ್ಲಿ ಬರ್ಲಿಲ್ದಂಗ ಆತರ ಆಗುತ್ತೆ.
ಸರ್, ಈಗ ನಾವು ಕಾನೂನಿನ ಪ್ರಕಾರ ಏನು ಅವರಿಗೆ ಕೇಳಬೇಕು, ಒಂದು I D card ಕೇಳಿರೋದು. ಆ ಒಂದು I D card ಕೇಳಿದಕ್ಕೇನೆ ಅವರು ಅಷ್ಟು ಒಂದು ಮಾತನ್ನ ಆಡಿದ್ದಾರೆ.
ನೀವ್ ಹಾಕಿದಿರಲ್ಲ.
ಇದರಲ್ಲೆಲ್ಲದು ಡೀಟೇಲ್ಸ್ ಇದೆ. ದಯವಿಟ್ಟು ಇದನ್ನ ನೀವು ಪರಿಗಣಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಇಲ್ಲಿ ಏನ್ ನಾವು ಬರ್ಕೊಟ್ಟಿದೀವಿ ಅದು ಸಂಪೂರ್ಣವಾದ ವಿಡಿಯೋ ನಮ್ಮ ಹತ್ರ ಇದೆ. ನೀವು ಯಾವುದೇ ಸಮಯದಲ್ಲೂ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಆ ವಿಡಿಯೋ ನಾವು ನಿಮ್ಗೆ ತಲುಪಿಸುವಂತ ಏರ್ಪಾಟ್ ಮಾಡ್ತೀವಿ.
ನಾವು ತಹಸೀಲ್ದಾರಿಂದ ಒಂದು ರಿಪೋರ್ಟ್ ತಗೊಂತೀವಿ, ಈ ತರ ಬರೋದು ಕೊಟ್ಟಿದ್ದಾರೆ, ಇದಕ್ಕೆ ರಿಪೋರ್ಟ್ ಕೊಡಿ ಅಂತಂದು ರಿಪೋರ್ಟ್ ತಗೊಂತೀವಿ.
ವಿ ಅವ್ರಿಗೆ ನೀವು ಇದು ತಗೊಳ್ಬೇಕು. ಹ್ಮ್ ಹ್ಮ್ ಹಾಂ ಸರ್,
ರಿಪೋರ್ಟ್ ಮೇಲೆ ಡಿ ಸಿ ಅವರು ಅದೇನು ಕ್ರಮ ತೆಗೆದುಕೊಳ್ತಾರೆ ಅದು ತೆಗೆದುಕೊಳ್ತಾರೆ.
sir.
okay sir, thank you sir.
ಮತ್ತೆ ಭದ್ರಾವತಿಲಿ ಮರಳು ಗಣಿಗಾರಿಕೆ ನಡೀತಾ ಇದೆ. ಈ ಅದ್ರ ವಿರುದ್ಧ ನಾವು ಕಂಪ್ಲೇಂಟ್ ಮಾಡೋದಕ್ಕೆ ಫೋನ್ ಮಾಡಿದ್ರೆ ನನ್ನ ಹತ್ರ ಗಾಡಿ ಇದೆ, ಡ್ರೈವರ್ ಇಲ್ಲ ಅಂತ ಹೇಳ್ತಾರೆ.
ಇದು ಕಾಂಟ್ಯಾಕ್ಟ್
ನಾವೇ ಡ್ರೈವರ್ ಆಗಿ ಬರ್ತೀವಿ, ನಾವೇ ಗಾಡಿ ತಗೊ ಬರ್ತೀವಿ, ಬರ ಬರಕಿಲ್ರಿ ಕೆಲಸ ಮಾಡೋದಕ್ಕೆ.
ಅದಕ್ಕೆ ನೀವು
ಅದು ಅದಕ್ಕೆಲ್ಲ ಕೊಟ್ಟಿದ್ವಿ.
ಅಲ್ಲಿ ಎರಡು ನಂಬರ್ ಹಾಕಿ ತೀರ್ಥವ್ರೆ.
ನಿಮಗೆ ನಿಮಗೆ ಹೆಂಗೆ ಗೊತ್ತು ಸರ್, ಸೀನಿಯರ್ ಇದ್ದಾರೆ ಅವರು.
ಹಾ ಹಾ ಅದೇ ಇವಾಗ ಇವಾಗ ಇದಾರ, ಇದ್ರೆ ಭೇಟಿ ಮಾಡ್ಬೋದಾಗಿತ್ತು.
ಸತಿ ಡಿ ಸಿ ಅವ್ರನ್ನ ಭೇಟಿ ಮಾಡಿ. ಈ ಥರ ಈ ಥರ ಡಿ ಸಿ ಅವರು ಇಲ್ಲ ಈಗ.
ಅದೇ ಮತ್ತೆ ಅವ್ರು ಇದ್ದಿದ್ರೆ ಅದಕ್ಕೆ ಬಂದಿದ್
ಹಾಂ,
ಅಧ್ಯಕ್ಷರ ನಂಬರ್ ಇದೆಯಲ್ಲ ಲೆಟರ್ ರೈಟರ್.
ನಾವು. ಅವ್ರು ಫೋನ್ ಮಾಡಿದ್ರೆ ಡಿ ಸಿ ಅವ್ರ ಫೋನ್ ತೆಗಿಯಲ್ಲ, ಅದೊಂದು.
ಹಾಂ, ಅಲ್ಲ ವಿಷಯ.
ಅಲ್ಲ, ಡಿ ಸಿ ಅವ್ರದ್ದು ಮೀಟಿಂಗ್ಗಳೆಲ್ಲ ಇತ್ತಂದರೆ ಎತ್ತಲ್ಲ ಒಂದೊಂದು ಸತಿ. ಅವ್ರು ನಮ್ಮ ಶಿಶುಡಿ ಎಲ್ಲ ಪ್ರತಿಯೊಬ್ಬರದ್ದು ಎತ್ಕೊಂತಾರೆ, ತಗೊಂತಾರೆ. ಇದೊಂದು ಗಮನ ತರ್ತೀನಿ ಅವರಿಗೆ. ನೀವು ಸತಿ ಬಂದು ಭೇಟಿ ಮಾಡಿ,
ಸರ್, ಗಮನಕ್ಕೆ ತನ್ನಿ. ನಾವು ಒಂದ್ ಎರಡು ದಿವಸದಲ್ಲಿ ಬಂದು ಭೇಟಿ ಮಾಡಿ.
ಭೇಟಿ ಮಾಡಿ, ಹಂಗೆ ಮಾಡಿ. ಓಕೆ.
Okay, thank you.
ಯಾರು ಗ್ರಾಮ ಲೆಕ್ಕಾಧಿಕಾರಿಗಳ ವಿರುದ್ಧ ಮತ್ತೆ ಅದೇ ರೀತಿಯಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪ್ರಿಯಾ ಆರ್ ದೊಡ್ಮನಿ, ಆ ಶಿವಮೊಗ್ಗ ಜಿಲ್ಲೆ ಆ, ಅಲ್ಲಿ ಕೆಲಸ ಮಾಡ್ತಿರೋಂತ ಈ ಅಧಿಕಾರಿಗಳ ವಿರುದ್ಧ ಇವತ್ತು ದೂರನ್ನು ಕೊಟ್ಟಿದ್ದೇವೆ. ಇನ್ನ ಒಂದ್ ಎರಡು ದಿವಸ ನೋಡೋದ, ಎರಡು ದಿವಸ ಮೂರ್ ದಿವಸ ನೋಡೋದ, ಇವ್ರ ಮೇಲೆ ಕ್ರಮ ತಗೊಂತಾರೋ ಇಲ್ಲ ಸುಮ್ನೆ ಹಿಂಗ್ ಇಸ್ಕೊಂಡ್ ಹೋಗೋದು, ಒಳಗಡೆ ಇಟ್ಕೊಳೋದು, ಫೈಲ್ ಎಲ್ಲ ಇಟ್ಕೊಳೋದು ಮಾಡ್ತಾರ ಅನ್ನೋದು ನೋಡೋಣ. ಹಂಗು ಏನಾದ್ರು ಇವ್ರ ಕ್ರಮ ತಗೊಂಡಿಲ್ಲ ಅಂದ್ರೆ ಇವ್ರ ವಿರುದ್ಧನೂ ಹೋರಾಟ ಮಾಡ್ತೀವಿ. ಕಾರಣ ಇಷ್ಟೇ, ಕೇಳಿದಾಗ ಕೆಲ್ಸ ಆಗ್ಬೇಕು, ಇಲ್ಲ ಅಂದ್ಮೇಲೆ ಅಂಧ ಸಂಪತ್ತಿಗೆ ಇಷ್ಟು ದೊಡ್ಡ ಕಚೇರಿ ಏನಕ್ಕೆ, ಇವ್ರಿಗೆ ಕಾರ್ ಏನಕ್ಕೆ, ಸಂಬಳ ಏನಕ್ಕೆ? ಇದನ್ನೆಲ್ಲ ನಾವು ಮುಂದಿನ ದಿನಗಳ ಪ್ರಶ್ನೆ ಮಾಡೋಣ ಸ್ನೇಹಿತರೆ. ಕೆಲಸ ಆಗಿಲ್ಲ ಅಂದಾಗ ಈಗ ಎಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಬಂದಿರುವಂತ KRS ಪಕ್ಷದ ಸೈನಿಕರಿಗೆ ಧನ್ಯವಾದಗಳು ತಿಳಿಸ್ತಾ ನಮ್ಮ ಎರಡು ಮಾತನ್ನು ಮುಗಿಸ್ತಾ ಇದೀವಿ. ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ, KRS ಪಕ್ಷಕ್ಕೆ, ಲಂಚ
ಜೈ ಜೈ ಜೈ.
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ,
ಮುಕ್ತ ನಿರ್ಮಿಸೋಣ,
ನಿರ್ಮಿಸೋಣ.
ನಿರ್ಮಿಸೋಣ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ,
ಜೈ.
ಜೈ ಜೈ
KRS ಪಾರ್ಟಿಗೆ.
ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಜೈ.